ಓಪನ್ ಮಾಡುವ, ನೀನು ನನ್ನ ನೋಡ್ತಾ ಇದ್ರೆ.
Hi friends, welcome to Diya Disha Vlogs YouTube channel. ಇವತ್ತಿಂದು video ಏನಂತಂದರೆ, ನೋಡಿ ಎಷ್ಟು ಗಿಫ್ಟ್ಗಳು ಬಂದಿದೆ. ಈ ಗಿಫ್ಟೆಲ್ಲ ಯಾರ್ಯಾರು ಕೊಟ್ಟಿದ್ದಾರೆ ಅಂತಂದರೆ, ನೀವು ನೆಕ್ಸ್ಟು ನಾನು ಆಗಲೇ ವಿಡಿಯೋ ಹಾಕಿದ್ದೀನಿ ನಂದು ಬರ್ಡೇದು, ಅದರಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಗಿಫ್ಟ್ ಕೊಟ್ಟಿದ್ದಾರೆ ಅಂತ. ಅದ್ರದ್ದು ರಿಲೇಟೆಡ್ ಈ ವಿಡಿಯೋ ಆಗಿರುತ್ತೆ. ಫಸ್ಟ್ನೇದಾಗಿ ಹೂವು ಕೊಟ್ಟು ಹೂವು ಬುಕ್ಕೆ ಕೊಟ್ಟಿದ್ದಾರೆ ನನಗೆ. ಅವರು ಪ್ರಪೋಸ್ ಮಾಡ್ದಾಗ ಕೊಟ್ಟಿರೋ ರೋಸ್ ಬಿಟ್ಟರೆ ಇವಾಗಲೇ ಕೊಟ್ಟಿರೋದು ಇದು. ನನಗಂತೂ ಈ ತುಂಬ ಖುಷಿಯಾಯಿತು. ಮತ್ತು ನನಗೆ ಚಾಕ್ಲೇಟ್ ಇಷ್ಟ ಅಂತ ಇಷ್ಟೊಂದು ಚಾಕ್ಲೇಟ್ ತಂದು ಕೊಟ್ಟಿದ್ದಾರೆ. ಇಷ್ಟು ನಾನು ಒಬ್ಬಳೇ ತಿಂತೀನಿ, ಯಾಕಂದರೆ ನನಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ನನ್ನ ಮಗಳಿಗೂ ಕೂಡ ನಾನು ಕೊಡಲ್ಲ. ಬನ್ನಿ ಇವಾಗೆಲ್ಲ ಅನ್ಬಾಕ್ಸ್ ಮಾಡೋಣ. ಯಾವುದ್ರಲ್ಲಿ ಏನೇನಿದೆ ಅಂತ ನನಗಂತೂ ಗೊತ್ತಿಲ್ಲ. ನಾನಂತೂ ತುಂಬ ಕ್ಯೂರಿಯಾಸಿಟಿಯಲ್ಲಿದ್ದೀನಿ. ನನಗೂ ನಾನು ನಿಮ್ಗೆ ತೋರಿಸ್ತೀನಿ ಏನೇನು ಗಿಫ್ಟ್ ಬಂದಿದ್ದಾರೆ ಅಂತ. ಒಂದೊಂದೇ ಅನ್ಬಾಕ್ಸ್ ಮಾಡೋಣ. ಇದು ನೋಡೋಕೆ ಬಾಕ್ಸ್ ಚಿಕ್ಕದಾಗಿದೆ, ಬಟ್ ಒಳಗಡೆ ಏನಿದೆ ಅಂತ ಗೊತ್ತಿಲ್ಲ. ನಾನು ಇಷ್ಟು ವರ್ಷದಲ್ಲಿ ಇಷ್ಟೊಂದು ಗಿಫ್ಟು ನಾನು ಈ ವರ್ಷದಲ್ಲೇ ನಾನು ತೊಗೊಂಡಿರೋದು. ಈ ವರ್ಷ ನನಗೆ ಬರ್ಡೇ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ನನ್ನ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ದಿರ ಅರ್ಧ ಆಗ್ತಾ ಇದ್ದೀನಿ ಎಲ್ಲನೂ. ಏನಿರ್ಬೋದು ಇದು? ಓ, ಹಿಂಗೆ ತೆಗಿಯೋದು ಇದು. ವಾವ್, ವಾಚ್ ಕೊಟ್ಟಿದ್ದಾರೆ. ಸಖತ್ತಾಗಿದೆ ವಾಚು. ನೋಡಿ ಎಷ್ಟು ಚೆನ್ನಾಗಿದೆ, ಕಲರು ಚೆನ್ನಾಗಿದೆ ಅಲ್ವಾ? ನನಗೆ ನಿಜ ಇದೆಲ್ಲ ನನಗೆ ಗೊತ್ತೇ ಇಲ್ಲ. ಇದು ಎರಡನೇದು, ನೋಡೋಣ ಏನಿದೆ ಅಂತ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ. ಫಸ್ಟ್ನೇದೇ ಅಷ್ಟು ಚೆನ್ನಾಗಿದೆ. ಒಂದು ನನಗೆ ಒಂದೇನು ನನಗೆ ಒಂಚೂರು ಕ್ಲೂ ಬಿಟ್ಟಿಲ್ಲ. ನನಗೆ ಗೊತ್ತೇ ಇಲ್ಲ ಇಷ್ಟು ಏನೇನು ಮಾಡಿದ್ದಾರೆ ಅಂತ. ಈ ಸಲ ಕೇಳಿದ್ರೆ ಏನೂ ಇಲ್ಲ, ನಿನ್ನ ಬರ್ಡೇ ಈ ಸಲ ಸಿಂಪಲಾಗಿ ಮಾಡ್ತೀನಿ ಅಂತಲೇ ಇದ್ದರು.
ಪರ್ಫ್ಯೂಮು ಬಾಟಲ್ ನೋಡಿ ಎಷ್ಟು ಡಿಸೈನ್ ಆಗಿದೆ. ನನ್ನ ಬಟ್ಟೆ ಕಲರ್ ಅದು ತಂದ್ಬಿಟ್ಟಿದ್ದಾರೆ. ಆ್ಯಕ್ಚುಲಿ ಎಷ್ಟು ಗಮ್ ಅಂತಿದೆ ಅಂತಂದರೆ, ಮೇ ಬಿ ಇದು ಲ್ಯಾವೆಂಡರ್ದು ಸ್ಮೆಲ್ ಬರ್ತಿದೆ. ಮೇ ಬಿ ಇದು ಲ್ಯಾವೆಂಡರ್ದು ಇರ್ಬೋದು. ಘಮ್ ಅಂತಿದೆ. ಬಾಟಲ್ ನೋಡಿ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ? ಇರಿ, ನಾನು ನಿಮಗೆ ಝೂಮ್ ಮಾಡಿ ತೋರಿಸ್ತೀನಿ. ನನಗೆ ಸ್ಮೆಲ್ಗಿಂತ ಬಾಟಲ್ ತುಂಬ ಇಷ್ಟ ಆಯ್ತು, ಯಾಕಂದರೆ ಎಷ್ಟು ಕ್ಯೂಟ್ ಆಗಿದೆ ಅಲ್ವಾ ನೋಡಿ. ಒಳ್ಳೆ ಒಂದು ಬೊಕ್ಕೆ ಥರ ಕಾಣಿಸ್ತಾ ಇದೆ. ಸ್ಮೆಲ್ಲು ಅಷ್ಟೇ ಗಮ್ ಅಂತಿದೆ. ಓಕೆ, ಸೆಕೆಂಡ್ ಗಿಫ್ಟ್ ಚೆನ್ನಾಗಿದೆ ಅಲ್ವಾ? ನೋಡೋಣ. ಎರಡು ಗಿಫ್ಟಲ್ಲೂ ಹಂಗಿದೆ. ನನಗಂತೂ ತೆಗಿತಾ ಇದ್ರೆ ಏನೇ ಕ್ಯೂರಿಯಾಸಿಟಿ ಇದೆ ಜಾಸ್ತಿ ಆಗ್ತಾ ಇದೆ. ಇವಾಗ ಮೂರನೇದಿದು ನೋಡೋಣ ಏನಿದೆ ಅಂತ. ನೋಡೋಕ್ಕೆ ತುಂಬ ಚಿಕ್ಕದಾಗಿದೆ, ಬಟ್ ದೊಡ್ಡದೇ ಇರ್ಬೋದೇನೋ. ಓಹ್, ಹೇಳಿಲ್ವಾ ದೊಡ್ಡದಾಗೆ ಇರ್ತಿದೆ ಅಂತ. ಆ್ಯಕ್ಚುಲಿ ನನಗಿದು ಬೇಕಿತ್ತು, ಕೇಳ್ತಾ ಇದೆ ನಮಗೊಂದು ಕೊಡಿಸಿ, ಡಿಸ್ಟರ್ಬ್ ಆಗುತ್ತೆ ಯಾವಾಗಲೂ ಹಿಂಗೆ ಇಟ್ಕೊಂಡು ಮಾತಾಡೋಕ್ಕಾಗಲ್ಲ, ಪಾಪು ಇರುತ್ತೆ ಎತ್ಕೊಂಡು ಅಂತ. ಅದಕ್ಕೆ ಮೇ ಬಿ ಕೇಳಿಸ್ಕೊಂಡು ತಂದಿರ್ತಾರೆ ಅನಿಸುತ್ತೆ. ಎಲ್ಲ ಯೂಸ್ಫುಲ್ ಇದೆ ನನಗೆ.
ಇವಾಗ ಇಡೋಕ್ಕಾಗಲ್ಲ, ಯಾಕಂದರೆ ಹತ್ತಿ ಇದೆ. ಚೆನ್ನಾಗಿದೆ ಅಲ್ವಾ ಕಲರು? ಆ್ಯಕ್ಚುಲಿ ಇದು ನನಗೆ ಯೂಸ್ಫುಲ್ ಇದೆ. ಮೂರೂ ತುಂಬ ಚೆನ್ನಾಗಿ ಬಂದಿದೆ, ಫುಲ್ಲು ಯೂಸ್ಫುಲ್ ಇದೆ. ನೋಡೋಣ ನಾಲ್ಕನೇದು ಏನಿದೆ ಅಂತ. ಈಗ ನಾಲ್ಕನೇ ಗಿಫ್ಟ್ ಏನಿದೆ ಅಂತ ನೋಡೋಣ. ಮೂರು ನಂಗೆ ಯೂಸ್ಫುಲ್ ಆಗಿರೋದೇ ಬಂದಿದೆ. ನನಗೆ ಆ್ಯಕ್ಚುಲಿ ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನರ್ವಸ್ ಆಗ್ತಾ ಇದ್ದೀನಿ ಗಿಫ್ಟ್ಗಳು ನೋಡಿ ನೋಡಿ. ನಮ್ಮ ಹಸ್ಬೆಂಡ್ ಎಷ್ಟು ಚೆನ್ನಾಗಿ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಏನೋ ಸ್ಟಾರ್ಟಿಂಗ್ಗೆ ಫ್ಲಿಪ್ಕಾರ್ಟ್ ತೋರಿಸ್ತಾ ಇದೆ, ಇದು ಆರ್ಡ್ರ್ ಏನೋ ಫ್ಲಿಪ್ಕಾರ್ಟಿಂದ ಬಂದಿದೆ ಅನ್ಸುತ್ತೆ. ಏನು ಹೇಳಿಲ್ವಲ್ಲ, ಯಾವ ಲಿಂಕು ಕಳಿಸ್ಲಿಲ್ಲ ಇದು ಬೇಕು ಅಂದ್ಬಿಟ್ಟು. ನನ್ನ ಕ್ಯೂರಿಯಾಸಿಟಿಗೆ ಕವರೆಲ್ಲ ಕಿತ್ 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 ಬಿಸಾಕ್ತಾ ಇರೋದು, ಇನ್ನೇನು ಯೂಸ್ ಇಲ್ವಲ್ಲ ಕವರು. ಓಹ್, ಎಲ್ಲ ಮೇಕಪ್ ಸೆಟ್ಟು, ಅಂದರೆ ಮೇಕಪ್ ಮಾಡ್ಕೊಳ್ಳೋಕೆ ಬೇಕಾಗಿರೋಂಥ ಪ್ರಾಡಕ್ಟ್ಗಳನ್ನ ತಂದಿರ್ತಾರೆ. ಐಲೈನರ್, ನನಗೆ ಲಿಪ್ಸ್ಟಿಕ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನಾನೆಲ್ಲರೂ ಆಚೆ ಹೋಗ್ಬೇಕಂದ್ರೆ ಲಿಪ್ಸ್ಟಿಕ್ ಇಲ್ದಿರೆ ಆಚೆ ನಾನು ಹೋಗೋಳೇ ಅಲ್ಲ. ಸೊ ಅದಕ್ಕೆ ನೋಡಿ ಎಷ್ಟು ಕಲರ್ದು ಲಿಪ್ಸ್ಟಿಕ್ ಬಂದಿದೆ. ಕಾಜಲು ಇದು ಬಂದು ಮೆಬ್ಲಿನಲ್ಲಿ, ಮೆಬ್ಲಿನು ಎಲ್ಲದು ಮೆಬ್ಲಿನ್ ಕಂಪ್ನಿಯಿಂದ ತರಿಸಿದ್ದಾರೆ. ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು ಲಿಪ್ಸ್ಟಿಕ್ ಒಂದು ಮಾತ್ರ ರೀಣೆ ಆ ಕಂಪ್ನಿಯಿಂದ ತರಿಸಿದ್ದಾರೆ. ಶೇಡ್ ಅಂತೂ ಎಲ್ಲ ಚೆನ್ನಾಗಿದೆ. ಮತ್ತು ಇದು ಇದು ಐಲೈನರು, ಐಲೈನರು ಅಷ್ಟೇ ಮೆಬ್ಲಿನಲ್ಲಿದೆ. ನಾಲ್ಕು ಗಿಫ್ಟನ್ನು ನನಗೆ ಬೇಕಾಗಿರೋವೇ ಬಂದಿದೆ. ಇವಾಗ ಈ ಮೂರು ದೊಡ್ಡದಾಗಿದೆ, ದೊಡ್ಡದಲ್ಲಿ ಏನಿದೆ ಅಂತ ಗೊತ್ತಿಲ್ಲ, ನೋಡೋಣ. ಇದು ಬಂದು ಇವಾಗ ಐದನೇ ಗಿಫ್ಟು. ಇದೇನೋ ಬಾಕ್ಸ್ ನೋಡೋದು ತುಂಬ ದೊಡ್ಡದಾಗಿದೆ. ಓಹ್, ಮೇ ಬಿ ಇದು ಶೂ ಅನ್ಸುತ್ತೆ ನನ್ನ ಪ್ರಕಾರ.
ಓ, ಕಲರ್ಫುಲ್ ಆಗಿದೆ, ಚೆನ್ನಾಗಿದೆ, ನನಗೆ ಇಷ್ಟ ಆಯಿತು. ಬಟ್ ಶೂ ದೊಡ್ಡದಾಗಿ ಅನ್ಸುತ್ತೆ, ನನಗೆ ದೊಡ್ಡದಾಗ್ಬೋದು ಅನಿಸುತ್ತೆ, ನೋಡೋಣ. ಅದು ಯೂಸ್ ಏನು ಕಂಪ್ನಿ ಬಂದು ಏಷ್ಯನ್, ಚೆನ್ನಾಗಿದೆ, ಸ್ಮೂತಾಗಿದೆ. ಬಟ್ ನನಗೆ ದೊಡ್ಡದಾಗ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಆಗಲಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡೋದಷ್ಟೇ. ಎರಡಿದೆ, ಇದು ಮೇ ಬಿ ಏಳನೇದು ಅನಿಸುತ್ತೆ, ನನಗೆ ಮರ್ತೋಗ್ತಿದ್ದೀನಿ ಎಷ್ಟನೇದು ಅಂತ. ಏಳನೇದು ಅನಿಸುತ್ತೆ, ಓಪನ್ ಮಾಡಿ ನೋಡೋಣ. ಓ, ಆ್ಯಕ್ಚುಲಿ ಇದು ನಾನು ಕೇಳಿದೆ, ಬೇಕಿತ್ತು. ಇವಾಗ ತಲೆ ಎಲ್ಲ ಓ ಆ್ಯಕ್ಚುಲಿ ನನಗೆ ಇದು ಯಾವುದು ಕೇಳಿಲ್ಲ, ಇದೊಂದೇ ಒಂದು ಕೇಳಿದ್ದೆ. ಯಾಕಂದರೆ ಇವಾಗ ಪಾಪು ಇದ್ದಾಳಲ್ವ, ಅವಳಿಗೆ ತಲೆಗೆ ಸ್ನಾನ ಮಾಡಿಸ್ಬಿಟ್ಟು ಹಂಗೆ ಇದು ಮಾಡಬಾರ್ದು, ಫೀಡ್ ಮಾಡಬಾರ್ದು. ಸೊ ತಲೆ ಒಣಗ್ಸೋಕ್ಕೆ ನನಗೆ ಒಂದು ಏರ್ ಡ್ರೈ ಒಂದು ಕೇಳಿದೆ ಅಷ್ಟೇ. ಬಟ್ ಇವ್ರು ಏನೆಲ್ಲ ಬುಕ್ ಮಾಡಿ ನನಗೆ ಇವೆಲ್ಲ ಆ್ಯಕ್ಚುಲಿ ಅಷ್ಟು ಎಷ್ಟಾಗಿ ಬರಲ್ಲ ನನಗೆ ಯೂಸ್ ಮಾಡೋದಕ್ಕೆ. ಸುಮ್ಮನೆ ಮೂರು ನಾಲ್ಕು ತಂದು ಇಟ್ಕೊಂಡಿದ್ದೀನಿ, ಸುಮ್ಮನೆ ಮನೇಲಿ ಐತೆ ಅಷ್ಟೇ. ಅದರಲ್ಲಿ ಇವಾಗ ಇದೊಂದು ಇಷ್ಟ. ಇದು ಬಂದು ವೇಗ ವೇಗ ಕಂಪ್ನಿದು, ನನಗೊಂದು ಬೇಕಿತ್ತು. ಓಕೆ, ಟ್ರೈ ಮಾಡೋಣ. ಯೂಸ್ ಮಾಡ್ತಾ ಮಾಡ್ತಾ ನಮಗೂ ಗೊತ್ತಾಗ್ಬೋದೇನೋ ಹೆಂಗೆ ಯೂಸ್ ಮಾಡೋದು ಅಂತ. ಯೂಸ್ ಮಾಡ್ಬೇಕಾದ್ರೆ ಅದೊಂದು ವೀಡಿಯೋ ಮಾಡಾಕ್ತೀನಿ. ರಿಂಕಲ್ಸ್ ಮಾಡೋಕ್ಕೆ ಇದು, ಇದು ಸ್ಟ್ರೈಟೈನ್ ಮಾಡೋಕ್ಕೆ. ಒಂದೆರಡು ಮೂರು ಸಲ ಟ್ರೈ ಮಾಡ್ತಾಯಿದ್ರೆ ಆಮೇಲೆ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ. ಟ್ರೈ ಮಾಡಬೇಕಷ್ಟೇ, ನಮಗೆ ಟೈಮ್ ಸಿಗಬೇಕು. ಫೈನಲ್ ಲಾಸ್ಟು ಏನಿದೆ ನೋಡೋಣ. ಯಾಕೋ ವೆಯ್ಟ್ ಇದೆ ಇದು, ನೋಡೋಣ ಏನಿದೆ ಅಂತ. ಓಹ್, ಸ್ಯಾರಿ, ಫ್ಯಾನ್ಸಿ ಸ್ಯಾರಿ. ನನಗೆ ಸೀರೆ ಗೀರೆ ಎಲ್ಲ ಉಡೋಕೆ ಬರಲ್ಲ.
ಎಷ್ಟು ಪ್ಲಾಸ್ಟರ್ ಹಾಕ್ತಿದ್ಯಪ್ಪ. ಪ್ಲಾಸ್ಟರ್ ತೆಗಿಯೋಷ್ಟರಲ್ಲೇ ಕ್ಯೂರಿಯಾಸಿಟಿ ಹೋಗ್ಬಿಡುತ್ತೆ, ಅದ್ರೊಳಗಡೆ ಏನಿದೆ ಅಂತ. ಏನೋ ಬ್ಲೂ ಕಲರ್ ಕಾಣಿಸ್ತು. ಓ, ಡಬಲ್ ಡಬಲ್ ಪ್ಯಾಕ್ ಚೆನ್ನಾಗಿದೆ ಕಲರ್ ಅಲ್ವಾ? ಕಾಂಬಿನೇಷನು ಬ್ಲೂ ಆ್ಯಂಡ್ ರೆಡ್ ಸ್ಮೂತಾಗಿದೆ. ಇರೋ ಸೀರೆನೇ ಉಡ್ತಾ ಇಲ್ಲ ನಾನು ಇವಾಗ, ಇಷ್ಟು ಇದೊಂದು ಬೇರೆ. ಆ್ಯಕ್ಚುಲಿ ಚೆನ್ನಾಗಿದೆ, ಇಷ್ಟ ಆಯಿತು. ನೋಡಿದ್ರಲ್ಲ ಈ ವರ್ಷದ ಬರ್ಡೇಗೆ ಇಷ್ಟೊಂದು ಗಿಫ್ಟು. ಆ್ಯಕ್ಚುಲಿ ನಿಮ್ಗೆ ಇನ್ನೊಂದು ನಾನು ಹೇಳಬೇಕು, ಮರ್ತೇ ಹೋದೆ. ಇದಾಗಿ ಆ್ಯಕ್ಚುಲಿ ಮುಂಚೆನೇ ಅನ್ಬಾಕ್ಸ್ ಆಗೋಗಿತ್ತು, ಅದಕ್ಕೆ ನಂಗೆ ನೆನಪಾಗಲಿಲ್ಲ. ಇದು ನನಗೆ ಇದಕ್ಕಿಂತ ಇದು ತುಂಬ ನನಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ನನಗೊಂಚೂರು ಕ್ಲೂನು ಕೊಟ್ಟಿರಲಿಲ್ಲ. ಇದು ಒಂದು ನನಗಂತೂ ಇದು ನೋಡಿ ನೋಡಿದ ತಕ್ಷಣ ಸ್ವಲ್ಪ ಎಮೋಷ್ನಲ್ ಆಗೋದೆ, ಯಾಕಂದರೆ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಅಲ್ವಾ, ಅದಕ್ಕೆ. ಈ ಸಲ ನನ್ನ ಬರ್ಡೇಗೆ ಇಷ್ಟೊಂದು ನನ್ನ ಗಿಫ್ಟ್ ಬಂದಿದೆ. ಆ್ಯಕ್ಚುಲಿ ಈ ವರ್ಷ ನಾನು ಒಂಥರ ನನ್ನ ಮಗಳು ಹುಟ್ಟಿರೋ ಅದೃಷ್ಟನ ಏನೋ ನನಗೆ ಗೊತ್ತಿಲ್ಲ, ಈ ವರ್ಷ ನಾನು ತುಂಬ ಖುಷಿಯಾಗಿದ್ದೀನಿ. ತಿರ್ಗಾ ಈ ಇಷ್ಟು ವರ್ಷ ಬರ್ಡೇಲಿ ನಾನು ಈ ವರ್ಷನೇ ನಾನು ಇಷ್ಟು ಚೆನ್ನಾಗಿ ಇಷ್ಟು ಗ್ರ್ಯಾಂಡಾಗಿ ನಾನು ಸೆಲೆಬ್ರೇಟ್ ಮಾಡ್ಕೊತಾ ಇರೋದು. ಇವತ್ತಿನ ವೀಡಿಯೋ ಬಂದು ಇಷ್ಟೇ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ, ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಾವು ತರೋಕ್ಕೆ ಟ್ರೈ ಮಾಡ್ತೀವಿ. ಇನ್ನೂ ನನ್ನ ಬರ್ಡೇ ವೀಡಿಯೋನು ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಯಾರ ವೀಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ. ನಾನು ಅದನ್ನು ನಾನು ಬಯೋದಲ್ಲಿ ಹಾಕಿರ್ತೀನಿ. ಇವತ್ತಿನ ವೀಡಿಯೋ ಬಂದಿಷ್ಟೇ. Thank you for watching. Bye.